ಹಲೋ ನಮಸ್ತೆ ನಾನು ಅಲ್ಲಿ ಕೂತಿದ್ದೆ ಅಲ್ಲಿ ನಮ್ಮ ಸುನಿಲ್ ಅವರು ನನಗೆ ಒಂದು ಭಾಳ ಹುಷಾರದಲ್ಲಿ ಬನ್ನಿ ಕೂತ್ಕೊಳ್ಳಿ ಅಂತೇಳಿ ಇಲ್ಲ ನನ್ನ ಪ್ರ ಸಪ್ರೇಟ್ ಝೋನ್ ಇದೆ ಅಂತ ಇಲ್ಲಿ ಹೋಗಿದ್ದೆ ಆದರೂ ಗುರುವೇಂದ್ರ ಅವರು ಇಲ್ಲಿ ಇಲ್ಲಿಗಾದ್ರು ಕೂರಿಸಿದಾರೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಮೂವತ್ತನೇ ತಾರೀಕು ರಾಜ್ಯಾದ್ಯಂತ ರೋನಿ ಫಿಲಮು ರಿಲೀಸ್ ಆಗಬೇಕಾಗಿತ್ತು ಆಗತ್ತೆ ಅಂದರೆ ಮೂವತ್ತಕ್ಕಾಗಲ್ಲ ಇನ್ನೊಂದು ಎರಡು ವಾರ ಮುಂದೆ ಹೋಗಿದ್ದೀವಿ ಕಾರಣ ಇಷ್ಟೇ ಈಗ ಎರಡು ಹಿಂದೆ ರಿಲೀಸ್ ಆಗಿದ್ದ ಭೀಮಾ ಆಗ್ಬೋದು ಅಥವಾ ಲಾಸ್ಟ್ ವೀಕ್ ಲೀಸ್ ಆಗಿದ ಕೃಷ್ಣ ಪ್ರಣೇಶಕ್ಕೆ ಆಗ್ಬಹುದು ಎಲ್ಲಾ ಪಿಕ್ಚರ್ ಕನ್ನಡ ಎರಡು ಕೂಡ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಹಾಗಾಗಿ ಮತ್ತೆ ಥಿಯೇಟರ್ ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ ಏನೇ ಸಿನಿಮಾ ಮಾಡಿದ್ರು ಕೂಡ ಅಥವಾ ನಾವೇನೇ ಪ್ರಚಾರ ಮಾಡಿದ್ರು ಕೂಡ ಕಡೆಗಲ್ಲಿ ಸುರೇಶ್ ಚಂದ್ರ ಕೂತಾರಲ್ಲ ಅವ್ರ ಕೈಲಿ ಎಲ್ಲಾ ಸಿನಿಮಾದ ಒಂದು ಜಾತಕ ಇರುತ್ತೆ ಅವ್ರಿಗೆ ಅವರು ಹಣೆಯ ಬರಹ ಎಲ್ಲ ನೀಟಾಗಿ ಬರೀತಾರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಯಾರು ಥಿಯೇಟರ್ ಓನರ್ ಯಾರು ಡಿಸ್ಟ್ರಿಬ್ಯೂಟರ್ ಎಕ್ಸಿಕ್ಯೂಟರ್ ಯಾರು ಅವ್ರನ್ನೆಲ್ಲ ಇರೋದು ಸೊ ಅವರ ಅಡ್ವೈಸ್ ಮೇಲೆ ನಂಗೆ ನನಗೆ ಗುರು ನನಗೆ ಹೇಳಿದ್ರು ನಂಗೆ ಒಂದ್ ಎರಡು ವಾರ ಮುಂದೆ ಹೋಗ್ತೀನಿ ಅಂತ ಹೇಳಿ ಚಂದನ್ ಸುರೇಶ್ ಅವರು ಕೂಡ ಬೆಳಗ್ಗೆ ಫೋನ್ ಮಾಡಿದ್ರು ಹಾಗಾಗಿ ಇದನ್ನ ಅಕ್ಟೋಬರ್ ಸೆಪ್ಟೆಂಬರ್ ಹನ್ನೆರಡಕ್ಕೆ ರಿಲೀಸ್ ಮಾಡಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಪಿಕ್ಚರ್ ಬಗ್ಗೆ ಹೇಳಿದಾಗ ಮೂನ್ ಸರಿ ಪ್ರೊಜೆಕ್ಷನ್ ಕರೆದಾಗ ನನಗೆ ಹೋಗೋಕೆ ಆಗಿಲ್ಲ ಕಾರಣ ಹೇಳಿ ನಿಜ ನಿಜವಾದ ಕಾರಣದಿಂದ ಹೋಗೋಕೆ ಅದು ಹೋಗಬಾರ್ದು ಅಂತಲ್ಲ ತುಂಬಾ ಒತ್ತಡ ಹೋಗಕ್ಕಾಗಿಲ್ಲ ನಾನೇ ಒಂದಷ್ಟು ಜನ ಡಿಸ್ಟ್ರಿಬ್ಯೂಟರ್ನ ಒಂದು ಶೋ ಇಟ್ಟಾಗ ಅಷ್ಟು ಜನ ಡಿಸ್ಟ್ರಿಬ್ಯೂಟರ್ ಸಿನಿಮಾ ನೋಡಿದ್ಮೇಲೆ ಒಂದೇ ಅಭಿಪ್ರಾಯ ಹೇಳಿದ್ದು ಯಾಕೆ ತುಂಬಾ ವರ್ಷದಿಂದ ನಾನು ಈ ತರ ಅಭಿಪ್ರಾಯ ರೋನಿ ಫಿಲಮ್ಗೆ ನೋಡಿದ್ದು ತುಂಬಾ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದಾರೆ ನೀವು ನಿಮಗೂ ಸಿನಿಮಾ ಎಲ್ಲ ತೋರಿಸ್ತೀವಿ ಮಾಧ್ಯಮದವರಿಗೆ ನೀವು ಹೇಳ್ತೀರಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಿನಿಮಾ ಆಗೋದ್ ಆಗುತ್ತೆ ಅನ್ನೋದ್ರಲ್ಲಿ ಸಂಶಯ ಏನಿಲ್ಲ ಯಾಕೆಂದ್ರೆ ಡಿಸ್ಟ್ರಿಬ್ಯೂಟರ್ ಒಂದು ಎಕ್ತ ಜನ ನೋಡಿ ಕೂಡ ಅಷ್ಟು ಒಂದೇ ಅಭಿಪ್ರಾಯ ಇತ್ತು ಅಂದಾಗ ಆ ಪಿಕ್ಚರ್ ಎಲ್ಲ ಒಂದು ವಿಷಯ ಇದೆ ಅಂತ ಅರ್ಥ ಅಲ್ವಾ ಹಾಗಾಗಿ ಅದನ್ನ ಕಿರಣ್ ರಾಜ್ ಅವ್ರ ಬಗ್ಗೆನೂ ಕೂಡ ಈ ಸಿನಿಮಾ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ ಹೊಸದಾಗಿ ನಿರ್ಮಿಸುವಂತಹ ನಮ್ಮ ನಿರ್ಮಾಪಕರಿಗೂ ಈ ಪಿಕ್ಚರ್ ಒಳ್ಳೇದಾಗಿ ಅಂತ ಕೇಳ್ತಾ ಉಳಿದ ಮಾಹಿತಿನ ನಾನು ಗುರುವೇಂದ್ರ ಶೆಟ್ಟಿ ಅವ್ರು ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಆಯ್ತು ಎಲ್ರಿಗೂ ನಮಸ್ಕಾರ ನಮ್ಮ ಜೊತೆ ಇವತ್ತು ನಮ್ಮ ಟೀಮ್ಗೆ ಹೊಸ ಮೆಂಬರು ನಮ್ಮ ಡಿಸ್ಟ್ರಿಬ್ಯೂಟರು ಜಾಯಿನ್ ಆಗಿದ್ದಾರೆ ಥ್ಯಾಂಕ್ ಯು ಅಣ್ಣ ನಾನು ಮೊದಲನೇದಾಗಿ ಭೀಮಾ ಮತ್ತು ಕೃಷ್ಣಂ ಪ್ರಣ್ಯ ಸಕಿ ಮೇಕರ್ಸ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಮತ್ತೆ ಜನ ಸಿನಿಮಾ ಬರ್ತಾ ಇಲ್ಲ ಥಿಯೇಟರ್ ಬರ್ತಾ ಇಲ್ಲ ಅಂತ ಅಳ್ತಾ ಇರೋವರಿಗೆ ನೆಗೆಟಿವ್ ಮಾತಾಡ್ತಾ ಇರೋವರಿಗೆ ಜನರನ್ನ ಥಿಯೇಟರ್ ಗೆ ಕರೆಸಿ ಒಂದು ಪಾಸಿಟಿವ್ ಮೆಸೇಜ್ ಕೊಟ್ಟಿದ್ದೀರಿ ಮತ್ತೆ ಜನರು ಕೂಡ ನಾವು ಎಲ್ಲೂ ಹೋಗಿಲ್ಲ ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ನಾವು ಥಿಯೇಟರ್ಗೆ ಬಂದು ನೋಡ್ತೀವಿ ಅನ್ನೋ ಮೆಸೇಜ್ ಅವರು ನಮ್ಮ ಸಿನಿಮಾ ಮೇಕರ್ಸಿಗೆ ಕೊಟ್ಟಿದ್ದಾರೆ ಸೊ ನಮ್ಮ ರಾಣಿ ಸಿನಿಮಾ ನಾವು ಇವತ್ತು ಟ್ರೈಲರ್ ರಿಲೀಸ್ ಇತ್ತು ಮೂವತ್ತನೇ ತಾರೀಕಿಗೆ ರಿಲೀಸ್ ಅಂತ ನಾವು ಡೇಟ್ ಅನೌನ್ಸ್ ಮಾಡಿದ್ವಿ ಈಗ ಎರಡು ಸಿನಿಮಾನು ತುಂಬಾ ಚೆನ್ನಾಗಿ ಹೋಗ್ತಾ ಇರೋದು ಭೀಮ ಮತ್ತು ಕೃಷ್ಣ ಪ್ರೊಡ್ಯೂಸ್ ಹಾಕಿ ತುಂಬಾ ಚೆನ್ನಾಗಿ ಎಲ್ಲಾ ಸೆಂಟರ್ಗಳಲ್ಲಿ ಹೋಗ್ತಾ ನಮಗೆ ಸ್ವಲ್ಪ ಥಿಯೇಟರ್ ಸಮಸ್ಯೆ ಆಗ್ಬಹುದು ಅನ್ನೋದೊಂದು ವಿಷಯ ನಮಗೆ ಡಿಸ್ಟ್ರಿಬ್ಯೂಟರ್ ಹೇಳುದು ನಾವು ರಿಲೀಸ್ ಆಗುವಷ್ಟು ಹೊತ್ತಿಗೆ ನಮ್ಗೆ ಸಿಗುತ್ತೋ ಸಿಗಲ್ಲ ಗೊತ್ತಾಗಲ್ಲ ಯಾಕಂದ್ರೆ ಅದು ಚೆನ್ನಾಗಿ ಹೋಗ್ತಾ ಇರೋದ ಶೇರ್ ಚೆನ್ನಾಗಿ ಬರ್ತಾ ಇದ್ದಾಗ ಆ ಸಿನಿಮಾ ಆ ಆತರದೆಲ್ಲ ಮಾಡಕ್ ಆಗಲ್ಲ ಅದು ಒಳ್ಳೆ ಬೆಳವಣಿಗೆ ಅಲ್ಲ ಅಲ್ಲೇನೋ ಸರ್ಕಸ್ ಮಾಡೋದು ಅಥವಾ ಫೈಟ್ ಮಾಡೋದು ಅದೆಲ್ಲ ಸೊ ಎಲ್ಲದಕ್ಕಿಂತ ಖುಷಿ ವಿಚಾರ ಅಂತ ಜನ ಬರ್ತಾ ಬರ್ತಾ ನೋಡ್ತಾ ಇದಾರೆ ಅಲ್ವಾ ಸೊ ನಾವು ಸಿನಿಮಾ ಎರಡು ವಾರ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದ್ಕಿಂತ ಅದೇದಕ್ಕಿಂತ ಒಂದು ಖುಷಿ ಅದು ಈ ಇಂಥ ಸಂದರ್ಭದಲ್ಲಿ ಖುಷಿ ವಿಚಾರ ಆಕ್ಚುಲಿ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಏನೋ ಆಷಾಢ ಕಳೆದು ಶ್ರಾವಣ ಬಂದು ಶುಕ್ರ ದಶೆ ಶುರು ಆಗುತ್ತಾರೆ ಇಂಡಸ್ಟ್ರಿಯಲ್ಲಿ ಸೊ ಆ ಕಾರಣದಿಂದ ನಾವು ಡಿಸ್ಕಷನ್ ಮಾಡಿದ್ವಿ ಮಾಡಿ ತೊಂದರೆ ಇಲ್ಲ ನಾವು ಎರಡು ವಾರ ತಾನೇ ಮುಂದಕ್ಕೆ ಹೋಗೋಣ ಅಂತ ಒಂದು ಡಿಸೈಡ್ ಮಾಡಿದ್ವಿ ನಮ್ ಸ್ವಲ್ಪ ದೊಡ್ಡ ಬಜೆಟ್ ಸಿನ್ಮಾ ಕಮರ್ಷಿಯಲ್ ಸಿನ್ಮಾ ಆಮೇಲೆ ಒಂದು ಫ್ಯಾಮಿಲಿ ಆ್ಯಕ್ಷನ್ ಎಲ್ಲಾ ತರದ ಆಡಿಯನ್ಸ್ಗೂ ಮೈಡಲ್ ಇಟ್ಕೊಂಡು ಮಾಡದಂತ ಸಿನ್ಮಾ ಯಾವುದೋ ಒಂದು ಸಣ್ಣ ಸೆಟಪ್ ಸಿಕ್ತು ಅಲ್ಲೊಂದು ಇಲ್ಲೊಂದು ಅಥವಾ ಅಲ್ಲೆಲ್ಲ ಒಂದು ಎರಡು ಶೋ ಸಿಕ್ತು ಒಂದು ಶೋ ಸಿಕ್ತು ರಿಲೀಸ್ ಮಾಡಿಬಿಡೋಣ ಅನ್ನೋದ್ಕಿಂತ ನಮಗೆ ನಮ್ಮ ಸಿನಿಮಾ ಎಲ್ಲ ಸೆಂಟರ್ಗಳಲ್ಲಿ ಎಲ್ಲಾ ವರ್ಗದ ಜನರು ನೋಡಬೇಕು ಆ ಕಾರಣದಿಂದ ನಮಗೆ ಒಂದು ದೊಡ್ಡ ಸೆಟಪ್ ಬೇಕು ಒಳ್ಳೆ ಥಿಯೇಟರ್ ಸೆಟ್ ಅಪ್ ಬೇಕು ಅದು ಇಂಪಾರ್ಟೆಂಟ್ ರಿಲೀಸ್ ಮಾಡೋದೇ ಇಂಪಾರ್ಟೆಂಟ್ ಅಲ್ಲ ಒಂದು ಒಳ್ಳೆ ಸೆಟ್ ಅಪ್ ಎಲ್ಲ ಸೆಂಟರ್ಗಳಲ್ಲಿ ಎಲ್ಲಾ ವರ್ಗದ ಆಡಿಯನ್ಸ್ ಬಂದು ನೋಡೋಕ್ಕೆ ಅನುಕೂಲ ಮಾಡಿ ಕೊಡಬೇಕು ಅನ್ನೋ ಒಂದು ಉದ್ದೇಶ ಆ ಕಾರಣದಿಂದ ನಾವು ಒಂದು ಎರಡು ವೀಕ್ ಮುಂದಕ್ಕೆ ಹೋಗ್ತಾ ಇದೀವಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ನಾವು ರಿಲೀಸ್ ಅಂತ ನಾವು ಡೇಟ್ ಫೈನಲ್ ಮಾಡಿಕೊಂಡಿದ್ದೀವಿ ಸೊ ಎಲ್ಲರೂ ನಮಗೆ ಸಹಕರಿಸಬೇಕು ನಮಗೆ ಸಿನಿಮಾ ಟೈಟಲ್ ಲಾಂಚ್ ಇಂದ ಇಲ್ಲಿವರೆಗೂ ಎಲ್ಲ ನೀವು ಮಾಧ್ಯಮ ಸ್ನೇಹಿತರು ತುಂಬಾ ಚೆನ್ನಾಗಿ ಅಪ್ಡೇಟ್ ಕೊಟ್ಕೊಂಡು ಬಂದಿದಿರಿ ಎಲ್ಲ ಬರೆದಿದ್ದೀರಿ ಆಮೇಲೆ ನಮ್ಮ ಡಿಜಿಟಲ್ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಎಲ್ಲರೂ ಸೊ ಇದೊಂದು ನಮಗೆ ಸ್ವಲ್ಪ ನೀವು ಸಹಕಾರ ಕೊಡಬೇಕು ಈ ಸುದ್ದಿನ ಆಮೇಲೆ ನಾವು ಎಲ್ಲೂ ಹೇಳಿಲ್ಲ ಈಗ ಇವತ್ತು ಫಸ್ಟ್ ಇವಾಗ ಹೇಳ್ತಾ ಇರೋದು ನಮ್ಮ ಟೀಮಲ್ಲೇ ಇತ್ತು ಈ ಸುದ್ದಿ ಬಟ್ ಹೆಂಗೆ ನಮ್ಮ ಕಿರಣ್ ರಾಜ್ ಅವ್ರ ಗೊತ್ತಾಯ್ತು ಗೊತ್ತಿಲ್ಲ ರಾತ್ರಿ ಎಲ್ಲ ಮೆಸೇಜ್ ಯಾಕೆ ಮುಂದೆ ಹೋಗ್ತಾ ನಾವೆಲ್ಲ ಕಾಯ್ತಾ ಇದ್ದೀವಿ ಅಂತ ಸೊ ಅವರಿಗೆ ಎಲ್ಲ ಕಿರಣ್ ರಾಜ್ ಅವ್ರ ಫ್ಯಾನ್ಸ್ಗೆ ನಾನು ಸಾರಿ ಕೇಳ್ತೀನಿ ಇಷ್ಟು ದಿನ ಕಾದಿದಿರಿ ಇನ್ನೊಂದು ಎರಡು ವಾರ ಎಕ್ಸ್ಟ್ರಾ ಕಾದ್ರೆ ನಿಮ್ಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಥಿಯೇಟರ್ ಒಳ್ಳೆ ಸೆಟಪ್ ಮಾಡಬೇಕು ಮಾಡ್ಬೇಕು ನಾನು ಹೇಳಿದ ನೂರು ನೂರ ಐವತ್ತು ಇನ್ನೂರು ಸೆಂಟರ್ಗಳಲ್ಲಿ ಒಳ್ಳೆ ಥಿಯೇಟರ್ ಸೆಟಪ್ ಮಾಡಿ ಅಂತ ಹೇಳಿದ್ವಿ ಬೆಸ್ಟ್ ಸೆಟಪ್ ಎಷ್ಟಾದರೂ ಅವರು ಮಾಡ್ತಾರೆ ಅಬೌವ್ ಹಂಡ್ರೆಡ್ ನೂರ್ ನೂರ ಐವತ್ತರ ಮೇಲ್ಗಡೆ ಮಾಡ್ಬೇಕನ್ನೋ ಪ್ಲಾನ್ ನಾವು ಜೊತೆ ಡಿಸ್ಕಷನ್ ಮಾಡಿದ್ವಿ ಪ್ರಮೋಷನ್ ಪ್ರಮೋಷನ್ ಮಾಡ್ತೀವಿ ಆಮೇಲೆ ನಾನು ನಾನು ಅವಾಗ ಹೇಳಿದಾಗ ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದು ಅದು ಎಷ್ಟು ಸುಳ್ಳು ಜನ ಹೀರೋ ಸಿನಿಮಾ ಆದರೆ ಮಾತ್ರ ಬರ್ತಾರೆ ಸಿನಿಮಾ ಆದ್ರೆ ಬರಲ್ಲ ಅದನ್ನು ನಮ್ಮಲ್ಲ ಯಾಕಂದ್ರೆ ನಾನು ಅದೇ ಒಳ್ಳೆ ಸಿನಿಮಾ ಮಾಡಿದ್ರೆ ಹೀರೋ ಸಿನಿಮಾಗೆ ಮೊದಲ ದಿನನೇ ಬರ್ಬೋದು ಒಳ್ಳೆ ಸಿನಿಮಾ ಮಾಡಿದ್ರೆ ಹೊಸಬರು ಸಿನಿಮಾಗೆ ಎರಡನೇ ದಿನಕ್ಕೂ ಮೂರನೇ ದಿನದಿಂದ ಶುರು ಆಗ್ಬಹುದು ಒಳ್ಳೆ ಸಿನಿಮಾ ಜನ ಬರ್ತಾರೆ ಅನ್ನೋದು ಜನ ಯಾವಾಗಲೂ ಮೆಸೇಜ್ ಕೊಡ್ತಾ ಇದೆ ನಾವು ಆ ವಿಡಿಯೋ ಥಿಯೇಟ್ರಲ್ಲಿ ಅದು ನೀವು ಥಿಯೇಟರ್ ಜನ ಯಾಕೆ ಸಿನಿಮಾ ನೋಡ್ಬೇಕು ಅಂತ ಆ ಅಭಿಯಾನ ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿ ಅವರು ಸ್ನೇಹಿತರೆ ಸುಮಾರು ಜನ ಜನ ಬರ್ತಾ ಇಲ್ಲ ಅದು ಇದು ಸಮಸ್ಯೆ ನೆಗೆಟಿವ್ ಮಾತಾಡ್ತಾನೆ ಇದ್ರು ಸೊ ಎಲ್ಲರೂ ನಾವು ಮಾತಾಡ್ತಾ ಇದೀವ ಹೊರತು ಅದಕ್ಕೆ ಏನ್ ಸೊಲ್ಯೂಷನ್ ಇದೆ ಯಾವ ತರದಲ್ಲಿದೆ ಏನ್ ಮಾಡ್ಬೋದು ಅಂತ ನಾವು ಯಾರು ಅದಕ್ಕೆ ಒಂದು ಹೆಜ್ಜೆ ಪ್ರಯತ್ನ ಮಾಡಿರ್ಲಿಲ್ಲ ಸೊ ನಾವು ಏನ್ ಮಾಡಬಹುದು ಈಗ ನಮ್ ಏನು ಸಾಧ್ಯ ಸೊ ಒಂದು ವಿಡಿಯೋ ಅಭಿಯಾನ ಮಾಡೋಣ ವಿಡಿಯೋ ಮುಖಾಂತರ ಜನ ಯಾಕೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು ಅನ್ನೋದೊಂದು ವಿಷಯ ನಮ್ಮ ನಾಲೆಜ್ಗೆ ಏನಿದೆ ನಮ್ಮ ಅಭಿಪ್ರಾಯ ಏನು ಅನ್ನೋದು ನಾವು ಆ ಒಂದು ವಿಡಿಯೋ ಮಾಡಿದ್ವಿ ಕಿರಣ್ ರಾಜ್ ಅವರು ಇರೋ ಅದು ಸೊ ನೀವು ನಂಬ್ತಿರೋ ಇರೋ ನಮ್ಗೆ ನಾವು ಇಡೀ ನಮ್ಮ ಟೀಮ್ ಟೆಕ್ನಿಷಿಯನ್ ಆರ್ಟಿಸ್ಟ್ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾ ಫೇಸ್ಬುಕ್ ಇದರಲ್ಲಿ ಎಲ್ಲ ನಾವು ಅಪ್ಲೋಡ್ ಮಾಡಿದ್ವಿ ಅದನ್ನ ಟೋಟಲ್ ನಾವು ನೂರ್ ಜನ ಮಾಡಿದ ಎಂಟು ಮಿಲಿಯನ್ ವ್ಯೂಸ್ ಆಗಿದೆ ಅದು ಎಲ್ಲ ಒಂದ್ ಕಡೆ ಆ ರಿಕ್ವೆಸ್ಟ್ ಮತ್ತೆ ಯಾಕೆ ಸಿನಿಮಾ ಥಿಯೇಟರ್ ನೋಡ್ಬೇಕಂತ ಹೇಳಿದ ವಿಷಯ ಅದು ಒಂದ್ ಸ್ವಲ್ಪ ಎಲ್ಲ ಜನರಿಗೆ ತಟ್ಟಿರಬೇಕು ಅಥವಾ ಅದಕ್ಕೆ ಸರಿಯಾಗಿ ಎರಡು ಒಳ್ಳೆ ಸಿನಿಮಾನು ಬಂತು ಸೊ ಅದೇನು ಕರೆಕ್ಟ್ ಆಗಿದೆ ಅಂತ ನಮ್ಮ ಅಭಿಪ್ರಾಯ ಇದೆ ಇಲ್ಲ ನಾವು ಆ ನಮ್ಗೆ ಏನ್ ಇದೆ ಗೊತ್ತಿಗೆ ಫ್ಯಾನ್ ಫಾಲೋವರ್ಸ್ ಹೇಳ್ತಾ ಇಲ್ಲ ಎಂಟು ಮಿಲಿಯನ್ ಬೇರೆ ಬೇರೆ ಇದ್ರಲ್ಲಿ ಈಗ ನೀವು ಒಂದು ಕಂಟೆಂಟ್ ಒನ್ ಮಿಲಿಯನ್ ಆಗೋದು ತುಂಬಾ ಕಷ್ಟ ಒಂದ್ ಸಾವಿರ ಜನ ನೋಡೋದು ಆ ಕಂಟೆಂಟ್ ಅಲ್ಲಿ ಏನು ಹೌದು ಇದು ನಿಜ ಅಂತ ಅನಿಸಿದಾಗ ಅದು ಶೇರ್ ಆಗುತ್ತೆ ಒಂದಿಷ್ಟು ಜನ ಮತ್ತೆ ಪುನಃ ಪುನಃ ನೋಡ್ತಾರೆ ಆ ಕೆಲಸ ಅದಾಗಿದೆ ಅದು ಸ್ವಲ್ಪ ಎಲ್ಲೋ ಪರಿಣಾಮ ಬೀರಿದೆ ಅನ್ನೋದು ನನ್ನ ಅಭಿಪ್ರಾಯ ಆ ವಿಷಯ ಖಂಡಿತ ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಆ ಎಂಡ್ ಅಲ್ಲಿ ಒಂದು ಡೈಲಾಗ್ ಹೇಳ್ತಾರೆ ನಾನು ಮಾಡುವ ಪ್ರತಿಯೊಂದು ಕೆಲಸನೂ ಚಿತ್ರರಂಗದ ಬೆಳವಣಿಗೆ ಪೂರಕವಾಗಿರುತ್ತೆ ಅಂತ ಒಂದು ಪ್ರಾಮಿಸ್ ಇದೆ ಅದರಲ್ಲಿ ನಾವು ಆ ವಿಷಯಕ್ಕೆ ಯಾವ ತರದ ಅಭಿಯಾನ ಮಾಡೋಕ್ಕೂ ರೆಡಿ ನಮ್ಮ ಇಂಡಸ್ಟ್ರಿ ನಮಗೆ ಈಗ ಸರ್ ಹೇಳಿದಾಗೆ ಅದಕ್ಕೆ ಅಭಿಯಾನ ಅಲ್ಲ ಬರೀ ಒಳ್ಳೆ ಸಿನಿಮಾ ಮಾಡಬೇಕಷ್ಟೇ ಹೌದು ಒಳ್ಳೆ ಸಿನಿಮಾನೇ ಅಭಿಯಾನ ಹೌದು ಹೌದು ಹೌದು

ಅದು ಕನೆಕ್ಟ್ ಆಗುತ್ತೆ ಆ ರಿಯಾಕ್ಷನ್ ನಮಗೆ ಪ್ರತಿ ಹಂತದಲ್ಲೂ ಬಂದಿದೆ ಸಿನಿಮಾ ಕಾಪಿ ರೆಡಿ ಆದ್ಮೇಲೆ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಿನಿಮಾ ತೋರಿಸಿದ್ವಿ ಸೊ ಅದು ನಮ್ಮ ಅಣ್ಣ ಅವರು ಕಳಿಸಿರೋ ಅವ್ರ ಸ್ನೇಹಿತರು ಒಂದಿಷ್ಟು ಜನ ಬಂದಿದ್ರು ಸೊ ಅವ್ರು ಕೊಟ್ಟ ಅಭಿಪ್ರಾಯ ನಮ್ಗೆ ಇನ್ನಷ್ಟು ಎನರ್ಜಿ ಕೊಟ್ಟು ಎಲ್ಲಾರು ನಮ್ಗೆ ಬಂದಿರೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಕಂಟಿನ್ಯೂ ಫಾಲೋಅಪ್ ಮಾಡಿದ್ದಾರೆ ನಮಗೆ ಬರೀ ನಾವು ಮಾಡ್ಕೊಡ್ತೀವಿ ಈ ಸಿನಿಮಾ ವ್ಯಾಪಾರ ಎಲ್ಲ ಚೆನ್ನಾಗಿದೆ ಎಲ್ಲ ಟೋಟಲ್ ಆಗಿ ನಮ್ಗೆ ಹೇಳ್ಬಿಡ್ತೀರ ನಮಗೆ ಆಗ್ತಾ ಇದೆ ಆಗ್ತಾ ಹಾಂ ಎಲ್ಲ ಎಲ್ಲ ಆಗ್ತಾ ಇದೆ ಇಲ್ಲ ನಮಗೆ ಅದೇ ತೊಂದರೆ ಆಗಲ್ಲ ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿರೋದು ನಾವು ಅದಕ್ಕೆ ಮೋಸ ಆಗಲ್ಲ ಶಾರ್ಟ್ ಆಗಿ ಒಬ್ಬ ಕನಸನ್ನು ಬೆನ್ನ ಹತ್ಕೊಂಡು ಹೋಗುವಂತ ಯುವಕನ ಕಥೆ ಅದು ಸೊ ಅದು ನರೇಶನ್ ಇದೆಯಲ್ಲ ಹೊಸದಾಗಿ ಹೇಳಿದೀವಿ ಮತ್ತೆ ಆ ಕನಸಿನ ಸುತ್ತಮುತ್ತ ಯಾವ್ದ ಒಬ್ಬ ಕನಸನ್ನ ಹೊತ್ತು ಅಥವಾ ಕನಸಿನ ಹಿಂದೆ ಕನಸಿನ ಇಟ್ಕೊಂಡು ಓಡೋರ ಹಿಂದೆ ಏನೇನು ಸಮಸ್ಯೆಗಳು ಬರುತ್ತೆ ಅದು ಹೇಗೆ ಅವನು ಚೇಂಜ್ ಮಾಡ್ಬೇಕಾಗುತ್ತೆ ಈ ಎಲ್ಲಾ ವಿಷಯ ಇದೆ ಸೊ ಆಮೇಲೆ ಇದನ್ನ ನಾವು ಯಾವ್ದೋ ಒಂದು ಪಾಯಿಂಟ್ ಮಾಡಿ ಹೇಳಕ್ ಆಗಲ್ಲ ಸಿನಿಮಾದಲ್ಲಿ ಸುಮಾರು ವಿಷಯಗಳ ಸಮೀಕರಣ ಇದೆ ಎಲ್ಲ ಸೇರಿ ಒಂದೊಳ್ಳೆ ಕತೆ ಆಗಿದೆ ಸೇರಿ ಒಂದು ಒಂದು ಎಂಡಿಂಗ್ ಇದೆ ಹೇಳಿದ ರೀತಿನೇ ಅದು ವಿಶೇಷವಾಗಿ ಇದೆ ನಮ್ಮ ನೋಟ ಸುತ್ತಮುತ್ತ ಯಾರೊಬ್ಬ ಈ ಕಠೋರ ಮನಸ್ಥಿತಿಯಲ್ಲಿ ಇರ್ತದೆ ಯಾರೊಬ್ಬ ಶಾಂತಿ ಪ್ರಿಯ ಇರ್ತದೆ

ಕಿರಣ್ ಸೆಂಟರ್ ಆಫ್ ಕ್ಯಾರೆಕ್ಟರ್ ಕಥೆ ಅದು ಕಿರಣ್ ರಾಜ್ ಅವರು ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ದು ಸೊ ನಮಗೂ ಅವ್ರಿಗೆ ಸುಮಾರು ನಾಲ್ಕೈದು ವರ್ಷದಿಂದ ನಾವು ಜೊತೆಯಲ್ಲಿ ಇರೋದ್ರಿಂದ ಅವರ ಬಾಡಿ ಲ್ಯಾಂಗ್ವೇಜ್ ಮತ್ತೆ ಪ್ರತಿಯೊಂದು ಒಂದು ಎಕ್ಸ್ಪ್ರೆಷನ್ ಡೈಲಾಗ್ ಹೇಳೋ ರೀತಿ ಇವೆಲ್ಲವೂ ಗಮನದಲ್ಲಿ ಇಟ್ಕೊಂಡು ಒಂದು ತುಂಬ ಡಿಸೈರ್ಡ್ ಆಗಿ ಇರುವಂತಹ ಕ್ಯಾರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ ಆಗ್ತಾರೆ

ಸರ್ ಆಕ್ಷನ್ ಅದ್ಭುತವಾಗಿದೆ ಸೊ ಇನ್ನೇನು ನಾವು ನೋಡ್ತೀವಲ್ಲ ಯಾವ ಒಬ್ಬ ಆಕ್ಷನ್ ಸ್ಟಾರ್ ಆಕ್ಷನ್ಗೂ ಮಾಡೋ ಆಕ್ಷನ್ಗೂ ಕಮ್ಮಿ ಇಲ್ಲ ಆ ಲೆವೆಲ್ ಅಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡಿಕೊಂಡು ಅವ್ರು ಆಕ್ಷನ್ ಮಾಡಿದ್ದಾರೆ ಸಿನಿಮಾದಲ್ಲಿ ಎಲ್ಲರಿಗೂ ನಮಸ್ಕಾರ ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ ಡೈರೆಕ್ಟರ್ ಸರ್ ಕ್ಯಾರಿ ಮಾಡಿದ್ದಾರೆ ನಾನು ಎರಡೇ ವಿಷಯ ಹೇಳಬೇಕಾಗಿರೋದು ಒಂದು ಥ್ಯಾಂಕ್ ಯು ಇನ್ನೊಂದು ಸಾರಿ ಎಲ್ಲ ಮೀಡಿಯಾದವ್ರಿಗೆ ಮತ್ತೆ ಎಲ್ಲ ಫ್ಯಾನ್ಸ್ಗೂ ಥ್ಯಾಂಕ್ ಯು ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಮಾಡಿದ್ದೀರಾ ಯಾವಾಗಲೂ ಬಿಂಗ್ ಇನ್ ಔಟ್ಸೈಡರ್ ಎಲ್ಲೋ ಏನೋ ಮಿಸ್ಸಿಂಗ್ ಆಗಿದೆ ಅಂತ ಅನ್ನಿಸ್ತಿತ್ತು ಬಟ್ ಪ್ರತಿಯೊಬ್ಬರು ನೀವು ಸಿಕ್ಕಿದಾಗ ವೆಲ್ಕಮ್ ಮಾಡೋ ರೀತಿಯಾಗಲಿ ಮಾತಾಡೋ ರೀತಿಯಾಗಲಿ ತುಂಬ ವೆಲ್ಕಮಿಂಗ್ ಅನ್ಸುತ್ತೆ ಆ್ಯಂಡ್ ಒಂದು ಓಪನ್ ಹಾರ್ಟ್ಲಿ ಒಬ್ಬರು ಇಂಡಸ್ಟ್ರಿ ಬರ್ತದೆ ಅನ್ನೋ ತರ ನೀವು ವೆಲ್ಕಮ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂಡ್ ಸಾರಿ ಯಾಕೆ ಅಂತ ಅಂದ್ರೆ ಪ್ರತಿಯೊಬ್ರು ಫ್ಯಾನ್ಸ್ ಆಗಿ ಅಥವಾ ನನ್ನ ಫ್ಯಾಮಿಲಿ ಅಂತ ಏನ್ ಕರೀತೀನಿ ಈ ಸಿನಿಮಾಗೆ ತುಂಬಾ ಪೇಷನ್ಸ್ ಇಂದ ವೇಟ್ ಮಾಡ್ತಿದ್ರೆ ತುಂಬಾ ಗ್ಯಾಪ್ ಆಗಿದೆ ಐ ನೋ ಬಟ್ ಆ ವೇಟ್ ಏನಿದೆ ಅದು ವರ್ತ್ ಆಗಿರುತ್ತೆ ಸರ್ ಆಲ್ರೆಡಿ ರೀಸನ್ಸ್ ಏನು ಅಂತ ಹೇಳಿದ್ದಾರೆ ಬಟ್ ಫೈನಲ್ ಔಟ್ಪುಟ್ ನೀವು ಸ್ಕ್ರೀನ್ ಅಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಇಷ್ಟ ದಿನ ನಾನು ಎಷ್ಟೋ ಪ್ರೀತಿ ಮಾಡ್ತಿದ್ರೆ ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಅಂಡ್ ಅದಕ್ಕೆ ಏನೇನ್ ಮಾಡಬೇಕು ನನ್ನ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ನಾನು ಅದಕ್ಕಿಂತ ಮೀರಿ ಇದಕ್ಕೋಸ್ಕರ ಒಂದು ಎಫರ್ಟ್ ಹಾಕಿದ್ದೀನಿ ಅಂದ್ರೆ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಸೊ ಒನ್ಸ್ ಅಗೇನ್ ನಿಮೆಲ್ಲರಿಗೂ ಥ್ಯಾಂಕ್ ಯು ಒನ್ಸ್ ಅಗೇನ್ ಸಾರಿ ಸರ್ ಗೆಟ್ ಅಪ್ ಇನ್ ದ ಸೆನ್ಸ್ ಒಬ್ಬ ಮನುಷ್ಯ ಏಜ್ ಆಗ್ತಾ ಆಗ್ತಾ ಅವನಲ್ಲಿ ಒಂದ್ ಬದಲಾವಣೆ ಹೇಗಾಗುತ್ತೆ ಕೆಲವು ಸಲ ನಿಮ್ ಸುತ್ತಮುತ್ತ ನಡೆಯುತ್ತಾ ಸಿಚುವೇಶನ್ ನಿಮ್ಗೆ ಚೇಂಜ್ ಮಾಡುತ್ತೆ ಫಾರ್ ಎಕ್ಸಾಂಪಲ್ ಈಗ ನೀವು ಕಾಲೇಜಲ್ಲಿ ತುಂಬಾ ರೆಡಿ ಆಗಿ ತುಂಬಾ ಸರಿಷ್ ಆಗಿರ್ತೀರ ಸಡನ್ಲಿ ಕೆಲ್ಸಕ್ಕೆಲ್ಲ ಹೋದ ತಕ್ಷಣ ನಿಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಆಗುತ್ತೆ ನಾರ್ಮಲ್ ಆಗಿರೋ ಸ್ಟಾರ್ಟ್ ಮಾಡ್ತೀರಾ ಆ ರೀತಿಯಲ್ಲಿ ಒಂದಷ್ಟು ಚೇಂಜಸ್ ಇದೆ ಅಂಡ್ ನನ್ನ ಎರಡು ಎರಡು ಚೇಂಜಸ್ ಇದೆ ಸೊ ನಿಮ್ಗೆ ಎರಡು ಏಜ್ ಡಿಫರೆನ್ಸ್ ಅಲ್ಲಿ ಕಾಣುತ್ತೆ ಏಟ್ ಇಯರ್ಸ್ ಗ್ಯಾಪ್ ಇದೆ ಎರಡು ಕ್ಯಾರೆಕ್ಟರ್ಗೆ ಸೊ ಆ ಒಂದು ಚೇಂಜ್ ಕಾಣುತ್ತೆ ಹೌದು ಅಂದ್ರೆ ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಥ್ಯಾಂಕ್ಸ್ ಹೇಳಿದ್ದು ಮೀಡಿಯಾ ಎಲ್ಲರಿಗೂ ಬಿಕಾಸ್ ಆ ನಿರೀಕ್ಷೆ ಏನಿದೆ ಅದೇ ನೀವೇ ಅದನ್ನ ಒಂದು ಕ್ರಿಯೇಟ್ ಮಾಡಿದ್ದೀರಾ ಅಂಡ್ ನಮ್ಗೆ ಇನ್ನೂ ಅನ್ಸುತ್ತೆ ಇನ್ನು ಜಾಸ್ತಿ ಮಾಡ್ಬೇಕು ಏನಾದ್ರು ಸ್ಪೆಷಲ್ ಮಾಡ್ಬೇಕು ಔಟ್ ಆಗ್ಬೇಕು ಅಂತ ಆಮೇಲೆ ಪ್ರತಿಯೊಬ್ಬರಿಗೂ ಏನ್ ಹಂಗರ್ ಇದೆ ಈ ಟೀಮ್ ಅಲ್ಲಿ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಸಿನಿಮಾದಲ್ಲಿ ಅಂಡ್ ಅದೇ ಇವತ್ತು ಆ ನಿರೀಕ್ಷೆನ ಹುಟ್ಟಿಸ್ತಿದೆ ಅಂತ ಹಾಕುತ್ತೆ ತುಂಬಾ ಇಂಪಾರ್ಟೆಂಟ್ ಸರ್ ಬಿಕಾಸ್ ಏನೇ ಕನ್ಸು ಏನೇ ಗೋಲ್ಸ್ ಅಂತ ಇದ್ರು ಅದಕ್ಕೊಂದು ಒಂದು ಶಕ್ತಿ ಅಂತ ಬೇಕು ಆ ಶಕ್ತಿ ನಮ್ಗೆ ಕೊಡ್ಬೇಕು ಅಂದ್ರೆ ಒಬ್ಬರಿಗೆ ನಮ್ಮೆಲ್ಲ ನಂಬಿಕೆ ಇರಬೇಕು ಸೊ ಆ ನಂಬಿಕೆನ ಎಸ್ಟಾಬ್ಲಿಷ್ ಮಾಡಕ್ಕೆ ಪ್ರಾಜೆಕ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಇಲ್ಲಾಂದ್ರೆ ಮತ್ತೆ ನಾನು ಆ ಸರ್ಕಲ್ ನ ವಾಪಸ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ಸೊ ಅಟ್ ಲೀಸ್ಟ್ ಅಲ್ಲಿ ಸ್ಟ್ರೇಟ್ ಆಗಿ ಹೋಗ್ಬೇಕು ಅಂದ್ರೆ ಇದು ವರ್ಕ್ ಆಗ್ಲೇಬೇಕು ಅದಕ್ಕೆ ನಾವು ಯಾವ್ದೇ ರೀತಿ ಬಿಕಾಸ್ ಮುಂಚೆ ಅಂದ್ರೆ ಈವನ್ ಇಫ್ ಇನ್ ಕೇಸ್ ಸ್ಟೋರಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದ್ರು ಇಟ್ಸ್ ಅ ಮೂವಿ ಅನ್ನೋದು ಒಂದು ಪ್ರೆಸೆಂಟಿಂಗ್ ಮೀಡಿಯಾ ಅದು ಸೊ ಅದ್ರಲ್ಲಿ ನಿಮ್ಗೆ ನಾವು ಗೆ ರೀಸನ್ಸ್ ಕೊಡೋಕಾಗಲ್ಲ ಅಂದ್ರೆ ಪ್ರೊಡಕ್ಷನ್ ಅಲ್ಲಿ ಪ್ರಾಬ್ಲಮ್ ಇತ್ತು ಇದ್ರಲ್ಲಿ ಪ್ರಾಬ್ಲಮ್ ಇತ್ತು ಅಂತ ಸೊ ಇಲ್ಲೂ ಆ ಥರ ಯಾವುದೇ ರೀಸನ್ಸ್ ನಾವು ಕೊಡಬಾರ್ದು ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಉಮೇಶ್ ಸರ್ ಆಗಲಿ ಚಂದ್ರಕಾಂತ್ ಸರ್ ಆಗ್ಲಿ ಪ್ರತಿ ಒಂದು ಹಂತದಲ್ಲೂ ಅವರು ಒಂದೇ ಮಾತು ಹೇಳ್ತಿದ್ರು ಕಾಂಪ್ರಮೈಸ್ ಆಗ್ಬೇಡಿ ಅಂಡ್ ಅದೇ ನಮಗೆ ಒಂದು ದೊಡ್ಡ ಆಪರ್ಚುನಿಟಿ ಇರಲಿ ಬಿಕಾಸ್ ದುಡ್ಡು ಹಾಕ್ಲೋ ಬೇಡವೋ ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯೋಚನೆ ಮಾಡೋ ಟೈಮ್ ಫಸ್ಟ್ ಸಿನಿಮಾ ಮಾಡಿ ರಿಟರ್ನ್ಸ್ ನಾವು ನೋಡ್ತೀವಿ ಅಂತ ಹೇಳೋರು ಇವರು ನಮ್ಗೆ ಸಿಕ್ಕಿದ್ದಾರೆ ಸೊ ಅದೇ ನಮಗೆ ಒಂದು ತುಂಬಾ ಗ್ರೇಟ್ ಶಕ್ತಿ ಅಂತ ಇಲ್ಲಿ ಸೊ ಕಮರ್ಷಿಯಲಿ ಯಾವುದೇ ರೀತಿಯಲ್ಲಿ ಇವರು ಕಡಿಮೆ ಮಾಡಿಲ್ಲ ಅಂಡ್ ಟೆಕ್ನಿಕಲಿ ನಾವು ನಮ್ಮ ಕೈಯಿಂದ ಎಷ್ಟು ಆಗ್ತಿತ್ತು ಅದ್ರಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಮಾಡಿಲ್ಲ ಅಂಡ್ ಓವರ್ ಆಲ್ ನ ಸರ್ ಹೇಳಿದಾಗೆ ಸರ್ ಸ್ನೇಹಿತರು ಡಿಸ್ಟ್ರಿಬ್ಯೂಟರ್ ನೋಡಿ ಆ ಖುಷಿ ಏನಿದೆ ಒಂದು ಫಸ್ಟ್ ಆಡಿಯನ್ಸ್ ರಿಯಾಕ್ಷನ್ ಏನ್ ಬರುತ್ತೆ ಅದು ನನ್ಗೆ ಅನ್ಕೋತೀನಿ ಪ್ರೊಡ್ಯೂಸರ್ಗೂ ಅಷ್ಟೇ ಸ್ಯಾಟಿಸ್ಫೈ ಆಗಿದೆ ಅಂಡ್ ನಮಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಖಂಡಿತವಾಗ್ಲೂ ಸರ್ ಬಿಕಾಸ್ ಗುರು ಸರ್ ನಂಗೆ ಗೊತ್ತಿರೋ ಹಾಗೆ ಈ ಸ್ಟೋರಿ ಒಂದು ಸೆವೆಂಟೀನ್ ಟು ಏಯ್ಟೀನ್ ಡ್ರಾಫ್ಟ್ಸ್ ಮಾಡಿದ್ದಾರೆ ಆಮೇಲೆ ಆ ಸ್ಟೋರಿ ಮಾಡಬೇಕಾದ್ರೂ ಅವರು ಸುಮ್ಮನೆ ಮಾಡಲಿಲ್ಲ ನಾವು ಇದಕ್ಕೆ ಅಂತ ಒಂದು ಅಷ್ಟು ಸರ್ವೆ ಮಾಡಿದ್ವಿ ರಾಯಚೂರು ಗುಲ್ಬರ್ಗ ದಾವಣಗೆರೆ ತುಮಕೂರು ಬ್ಯಾಂಗ್ಳೂರ್ ಮೈಸೂರು ಇಷ್ಟು ಜಾಗ ಒಂದಷ್ಟು ಸರ್ವೆ ಮಾಡಿದ್ವಿ ಅಂದರೆ ಎರಡ್ ರೀತಿ ಎರಡ್ ಕ್ವಶನ್ಸ್ ಇತ್ತು ಒಂದು ಅವ್ರು ಯಾವ ರೀತಿ ಸಿನಿಮಾ ನೋಡೋದಕ್ಕೆ ಪಡ್ತಿದ್ದಾರೆ ಇನ್ನೊಂದು ಇಫ್ ಇನ್ ಕೇಸ್ ನಾನು ಸಿನಿಮಾ ಇದ್ರೆ ಅದ್ ಯಾವ ರೀತಿ ಇರ್ಬೋದು ಸೊ ಇವ್ರಿಗೆ ಬಿಕಾಸ್ ನಾನು ಮುಂಚೆ ಟೆಲಿವಿಷನ್ ಎಲ್ಲ ಮಾಡ್ತಿದ್ದೆ ಅಂಡ್ ಒಂದಷ್ಟು ಫ್ಯಾಮಿಲಿ ಕ್ರೌಡ್ ಏನೋ ಖರ್ಚು ಆಗಿ ಇರೋದ್ರಿಂದ ಇವ್ರಿಗೆ ಆ ಒಂದ್ ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿತ್ತು ಓಕೆ ಇದು ಫ್ಯಾಮಿಲಿ ಓರಿಯೆಂಟೆಡ್ ಏನಾದ್ರು ಇರಬೇಕು ಬಟ್ ಇವತ್ತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇಕು ಅಂದಾಗ ನೀವು ಈ ಫೈಟ್ಸ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗೇ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಇದಕ್ಕೆಲ್ಲ ಅಂಡ್ ಇದಕ್ಕಿಂತ ಮುಂಚೆ ನನ್ಗೆ ಏನ್ ಕ್ಯಾರೆಕ್ಟರ್ಸ್ ಮಾಡಿದೀನಿ ಆಸ್ ಅನ್ ಆಕ್ಟರ್ ನಾನು ಅದಕ್ಕಿಂತ ಬೇರೆ ರೀತಿಲೂ ಮಾಡಬಹುದು ಅಂತ ಒಂದು ಪ್ರೊಜೆಕ್ಟ್ ಮಾಡೋ ಪ್ಲಾಟ್ಫಾರ್ಮ್ ಇದು ಇಷ್ಟನ್ನೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಡು ಸರ್ ಹೇಳಿದಾಗ ಇದು ಒಂದು ಫ್ಯಾಮಿಲಿ ಆಕ್ಷನ್ ಸಿನಿಮಾ ಇದು ಹೌದು ಸರ್ ಅಂದ್ರೆ ನನ್ಗೆ ಬಿಕಾಸ್ ಸುಮಾರ್ ಸಲ ಇಂಟರ್ವ್ಯೂ ಅಲ್ಲಿ ಸ್ಟಂಟ್ ಮಾಡಿದಾಗ ನಂಗೆ ಅದ್ರ ಬಗ್ಗೆ ತುಂಬಾ ಪ್ರೌಢ ಫೀಲ್ ಆಗ್ರ ಬಗ್ಗೆ ಮಾತಾಡೋದಕ್ಕೆ ಈ ಸಿನಿಮಾದಲ್ಲೂ ನೀವು ನೋಡೋ ಪ್ರತಿ ನೋಡೋ ಪ್ರತಿ ಆಕ್ಷನ್ಸ್ ನಾನೇ ಮಾಡಿದೀನಿ ಅಂಡ್ ತುಂಬಾ ಕಲ್ತಿದ್ದೀನಿ ನಾನು ನನ್ನ ನೋಡಿದಾಗ ಚಿಕ್ಕ ವಯಸ್ಸಲ್ಲಿ ಹೀರೋ ಆಗ್ಬೇಕು ಅಂತ ಒಂದು ಕನ್ಸಿ ನನ್ನ ಯಾವ ರೀತಿ ಸ್ಕ್ರೀನ್ ಅಲ್ಲಿ ನಾನು ನೋಡ್ಕೊತಿದ್ನೋ ಅದನ್ನೆಲ್ಲ ಇವತ್ತು ಇವರು ಪೂರೈಸಿದಾರೆ ಸೊ ಆ ಎಲ್ಲಾ ಆಕ್ಷನ್ಸ್ ಎಲ್ಲ ನೋಡ್ಬೇಕಾದ್ರೆ ಕೆಲವು ಸಲ ನಿಜ ಹೇಳ್ಬೇಕಾದ್ರೆ ನನ್ಗೂ ನನ್ನ ほんとに。 ನಾನು ಅದರಲ್ಲೂ ಒಂದು ಆ ಮಾತನಾ ಹೇಳಿದೀನಿ ಇಂಡಸ್ಟ್ರಿನ ಕಟ್ಟೊಡೋದಕ್ಕೆ ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ ಸರ್ ಇವತ್ತು ರೆಸ್ಪಾನ್ಸಿಬಿಲಿಟಿ ಈ ಒಂದು ಏನಿದೆ ಇದು ಓವರ್ ರೈಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ ಇದು ಸ್ಟೆಪ್ ಬೈ ಸ್ಟೆಪ್ ಇಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವ್ ಏನ್ ಹೇಳ್ತೀವಿ ಅಥವಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ಏನ್ ಹೇಳ್ತೀವಿ ಅದೊಂದು ಹಾ ಚಂದನವನ ಅಂತ ಏನ್ ಹೇಳ್ತೀವಿ ಅದೊಂದು ಪ್ಲಾಟ್ಫಾರ್ಮ್ ಏನ್ ಕ್ರಿಯೇಟ್ ಆಗಿದೆ ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ ಅಂಡ್ ಇವತ್ತು ನಾವು ಅವ್ರು ಪೊಸಿಷನ್ ಬಂದಾಗ ಪ್ರಕಾರ ರೆಸ್ಪಾನ್ಸಿಬಿಲಿಟಿ ನಾವು ಇವತ್ತು ಏನ್ ಕಟ್ಕೊಡ್ತೀವಿ ಅದು ನೆಕ್ಸ್ಟ್ ಜನರೇಷನ್ ಹೋಗುತ್ತೆ ಇಫ್ ಇನ್ ಏನಾದ್ರು ಡೌನ್ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ ಸೊ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಆ ಐಡಿಯಾ ಆಕ್ಚುಲಿ ಬಂದಿದ್ದೆ ಅಲ್ಲಿ ನಾವು ಆ ಟ್ರಾಫೀಸು ಆಮೇಲೆ ನಂಗೆ ಸರ್ ಹೇಳಿದ್ರು ಇಲ್ಲಿ ಈ ತರ ಎಲ್ಲ ಸಿನಿಮಾ ಪ್ರೊಡಕ್ಷನ್ ಆಗಿತ್ತು ಆ ಕಾಲದಲ್ಲಿ ಈ ತರ ಎಲ್ಲ ಎಲ್ಲ ಬರ್ತಿದ್ರು ಆಮೇಲೆ ಅಲ್ಲಿ ಇಟ್ಟಿದ್ ಹಳೆ ಕ್ಯಾಮ್ರಾ ಸೊ ನಾನು ಅದನ್ನ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಇಂದ ಎಂತೆಂತ ಆರ್ಟಿಸ್ಟ್ ನ ಇಲ್ಲಿ ನೋಡಿದಾರೆ ಅನ್ನೋ ಒಂದು ಫೀಲ್ ಅಥವಾ ಈ ಕ್ಯಾಮ್ರಾ ಲೆನ್ಸ್ ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸ್ ಎಂತೆಂತ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮೆರಾ ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡ್ತಿದ್ರು ಅಟ್ ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದ್ರೂ ಸ್ಟಾರ್ಟ್ ಮಾಡೋಣ ಅಂತ ಅನಿಸುತ್ತೆ ಸರ್ ಖಂಡಿತವಾಗ್ಲು ರೀಚ್ ಮಾಡಿಸೋದಕ್ಕೆ ಬಿಕಾಸ್ ಯಾವ್ದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಮೇಲೆ ರೀಚು ಪಾಪ್ಯುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ ಬಿಕಾಸ್ ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಶಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ ಬಟ್ ಅದ್ರ ಯಾವುದೋ ಒಂದ್ ಪೋಸ್ಟ್ ಕ್ಲಿಕ್ ಮಾಡ್ಬೇಕು ಅಂದ್ರೆ ಏನೋ ಒಂದು ಕನೆಕ್ಷನ್ ಇರಬೇಕು ಆ ಪೋಸ್ಟ್ ಬರೋ ವ್ಯಕ್ತಿಗೂ ಮತ್ತೆ ಆ ಆಡಿಯನ್ಸ್ ಗು ಸೊ ತುಂಬಾ ಹೆಲ್ಪ್ ಮಾಡಿದೆ ಇನ್ ಟರ್ಮ್ಸ್ ಆಫ್ ಪ್ರಮೋಷನ್ಸ್ ಬಟ್ ಎಂಡ್ ಆಫ್ ದ ಡೇ ನಾವ್ ಎಷ್ಟೇ ಸರ್ ಕೇಳಿದ್ ಅನ್ಸುತ್ತೆ ಎಂಟ್ ಮಿಲಿಯನ್ ವ್ಯೂಸ್ ನ ಹೇಗೆ ಟಿಕೆಟ್ ಕನ್ವರ್ಟ್ ಮಾಡೋದು ಬಟ್ ಎಂಟ್ ಮಿಲಿಯನ್ ವ್ಯೂಸ್ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನು ಇಲ್ಲ ಅವರು ಎಷ್ಟೇ ನಮ್ಗೆ ಹತ್ರ ಆದ್ರೂ ಅವರು ಇಂಡಿವಿಜುವ ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಸಿನಿಮಾ ಅಂತ ಮೇ ಬಿ ಜಸ್ಟ್ ಬಿಕಾಸ್ ದೇ ಅಸ್ ಅವರು ಕ್ಲಿಕ್ ಮಾಡಿ ಅದನ್ನ ನೋಡಬಹುದು ಅದ್ರಲ್ಲಿ ಏನ್ ವಿಷಯ ಇದೆ ಅಂತ ನೋಡಬಹುದು ಬಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡ್ಬೇಕು ಹೋದಾಗ ನನ್ಗಿಂತ ಸಿನ್ಮಾದಲ್ಲಿ ವಿಷಯ ಇರಬೇಕು ಸೊ ಆದಷ್ಟು ನಾವು ಎಲ್ಲಾ ಕಾನ್ಸಂಟ್ರೇಷನ್ ಆ ಸಿನಿಮಾಗೆ ಅದಕ್ಕೆ ಹಾಕಿದೀವಿ ನಾಳೆ ದಿನ ಸಿನ್ಮಾ ನೋಡಿದಾಗ ಮನಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರ್ಲಿ ಅನ್ನೋದಾರ ಹೌದು ಹೌದು ಸರ್ ಅಂದ್ರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಈಗ ತುಂಬಾ ಎಲ್ಲರಿಗೂ ರೀಚೆಬಲ್ ಆಗಿದೆ ಸೋಷಿಯಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮ್ ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದೀವಿ ಈಗ ನಾವು ಫಸ್ಟ್ ಸ್ಕೈ ಡೈವಿಂಗ್ ಏನ್ ಮಾಡಿದ್ವಿ ಸಿನಿಮಾಗೂ ಸ್ಕೈ ಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ ಬಟ್ ಯಾಕೆ ಮಾಡಿದ್ವು ಅಂದ್ರೆ ಅಟೆನ್ಷನ್ ಗ್ರಾಮಿಂಗ್ ಸೊ ಫಸ್ಟ್ ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕ್ಬೇಕಿತ್ತು ಅಂತ ಹೌದು ಅನ್ಕೊಂಡಿದೀವಿ ಬಟ್ ಆ ಒಂದು ಕ್ಯಾಂಪೇನ್ ನಾವು ಖಂಡಿತವಾಗ್ಲೂ ನಮ್ ಸಿನಿಮಾಗೆ ಅಂತ ಅಲ್ಲ ಒಂದು ಜನರಲೈಸ್ ಆಗೇ ಮಾಡಿದ್ದು ಅಂದ್ರೆ ಎಲ್ಲ ಸಿನಿಮಾ ಎಂಡ್ ಆಫ್ ದ ಡೇ ನಾವು ಎಲ್ಲ ಒಂದೇ ಅಂತ ನಾವು ಸರ್ ಸರ್ ಇನಿಷಿಯಲ್ ಡೇಸ್ ಅಲ್ಲಿ ಬಿಕಾಸ್ ನಮಗ್ ಗೊತ್ತು ನಾವು ಇನ್ನ ಮುಂಚೆ ಪ್ರಾಜೆಕ್ಟ್ ಮಾಡಿದೀವಿ ಆ ಟೆನ್ಶನ್ ತುಂಬಾ ಕಷ್ಟ ಆಗ್ತಿತ್ತು ಬಿಕಾಸ್ ಕ್ವಾಲಿಟಿ ಆಫ್ ದ ಸಿನಿಮಾ ನೋಡೋದು ಅವರು ನಮ್ಮನ್ನ ನೋಡಿದಾಗ ಬಟ್ ಅದ್ ನೋಡೋ ಆಸಕ್ತಿನೇ ಇಲ್ಲ ಇಲ್ಲ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ ಸೊ ಇನಿಷಿಯಲ್ ಆ ಟೈಟಲ್ ಏನ್ ಅನೌನ್ಸ್ ಆಯ್ತು ಅಲ್ಲಿಂದ ನಾನು ಅದಕ್ಕೆ ನನ್ನ ಸ್ಪೀಚ್ ಇಂತ ಮುಂಚೆ ಅಲ್ಲರಿಗೂ ಥ್ಯಾಂಕ್ಸ್ ಏನಕ್ಕೆ ಹೇಳಿದೆ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅದರಿಂದ ಜನಕ್ಕೆ ಒಂದಷ್ಟು ಕ್ಯೂರಿಯಾಸಿಟಿ ಅಂತ ಅನ್ಕೋತೀನಿ ಇಲ್ಲ ಇಲ್ಲ ಸರ್ ಆತರ ಇಲ್ಲ ಸ್ಪೆಸಿಫಿಕಲಿ ಆತರ ಯಾವ್ದೆಲ್ಲ ಇಲ್ಲ ಹಾ ಬಂದ್ರೆ ಅವರು ಕ್ಯಾಮೆರಾ ಆ ಕಡೆ ಇರುತ್ತೆ ನಮ್ಮ ಕಡೆ ಇರಲ್ಲ ಅಂತ ನಮ್ಮೆಲ್ಲ ಬರಿ ವಾಯ್ಸ್ ಬರ್ತಾ ಇರುತ್ತೆ ಅವರ್ ಸ್ಮೈಲ್ ಬರ್ತಾ ಇರುತ್ತೆ ಎಲ್ಲ ಕಟ್ ಮಾಡ್ಬಿಡ್ತಾರೆ ಎಲ್ಲರಿಗೂ ನಮಸ್ಕಾರ ಒಂದು ಸಿನಿಮಾ ಮಾಡೋದು ತುಂಬಾ ಕಷ್ಟ ಆದ್ರೆ ಇವಾಗ ಅರ್ಥ ಆಗ್ತಾ ಇದೆ ರಿಲೀಸ್ ಮಾಡೋದು ಅದರಿಂದ ಕಷ್ಟ ಅಂತ ಹೇಳಿ ನಿನ್ನೆ ಡಿಸ್ಕಷನ್ ಆಗಿದೆ ಡಿಸ್ಕಷನ್ ಅಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಚಂದನ್ ಸುರೇಶನ ಅವರು ಅವ್ರು ಹೇಳಿದ್ರು ತುಂಬಾ ದೊಡ್ಡ ಜೆಟ್ ಅಲ್ಲಿ ಸಿನಿಮಾ ಮಾಡಿದೀರಾ ಈ ಸಿನಿಮಾಗೆ ನಮ್ದು ಒಂದು ಸೆಟ್ ಅಪ್ ಇದೆ ಆ ಸೆಟ್ ಅಪ್ ತರ್ಟಿತ್ ನೀವು ರಿಲೀಸ್ ಮಾಡಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತೆ ಇನ್ನು ನಿಮ್ಮ ರಿಸ್ಕ್ ಏನ್ ಬೇಕಾದ್ರೆ ಮಾಡಿ ಅಂತ ಹೇಳಿದ್ರು ಆದ್ರೆ ನೀವು ನನ್ನ ಕೈಲಿ ಕೊಟ್ಟಿದೀರಾ ನಿಮ್ ಮಗುನ ಅದನ್ನ ನೋಡ್ಕೊಳ್ಳೋದು ಅದನ್ನ ಬೆಳೆಸೋದೆಲ್ಲ ನನ್ನ ಮೇಲೆ ಇರುತ್ತೆ ನಾನ್ ಹೇಳೋದನ್ನೇ ಕೇಳಿ ಅಂತ ಹೇಳಿದ್ರು ಇಷ್ಟು ವರ್ಷ ಮೂವತ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಚಂದನ್ ಸುರೇಶ್ ಅನ್ನೋ ಮಾತು ಕೇಳೋದೇ ಸರಿ ಅಂತ ಆಯ್ತು ಹಾಗಾಗಿ ನಾವು ಒಂದು ಸೆಪ್ಟೆಂಬರ್ ಗೆ ಈ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಇದ್ವಿ ಇಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಅಗತ್ಯವಿದೆ ಎಲ್ಲ ಕಿರಣ್ ರಾಜ್ ಅವ್ರದ್ದು ಫ್ಯಾನ್ಸ್ ಮತ್ತು ಮತ್ತೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಪೋರ್ಟರ್ಸ್ ಎಲ್ಲರೂ ನಾನು ವಿನಂತಿ ಮಾಡ್ತೇನೆ ಒಂದು ಒಳ್ಳೆ ಸಿನಿಮಾ ಗೆಲ್ಬೇಕು ಗೆಲ್ಸಿ ಅಂತ ಹೇಳಿ ಧನ್ಯವಾದ ಹಲೋ ನಾನು ಆ್ಯಕ್ಚುಲಿ ನನ್ನ ಪ್ರೊಡ್ಯೂಸರ್ನ ಕರೆಸಿದೆ ಸರ್ ಥರ್ಟಿ ರಿಲೀಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಯಾಕಂದರೆ ಎರಡು ಪಿಕ್ಚರ್ ಸ್ಟ್ರಾಂಗ್ ಹೋಗ್ತಾ ಇದೆ ಆಮೇಲೆ ಕರ್ನಾಟಕನಲ್ಲಿ ಫಿಫ್ಟಿ ಸೆಂಟರ್ಸ್ನಲ್ಲಿ ಓನ್ಲಿ ಡಬಲ್ ಥಿಯೇಟ್ರ್ ಇದೆ ಮೂರನೇ ಥಿಯೇಟ್ರ್ ಇಲ್ಲ ಆ ಸೆಂಟರ್ ಎಲ್ಲ ನಮಗೆ ಮಿಸ್ ಆಗುತ್ತೆ ಸೊ ಟೂ ವೀಕ್ಸ್ ಮುಂದೆ ಹೋಗೋಣ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿದ್ದು ಅವ್ರು ಕನ್ವಿನ್ಸ್ ಆಗಿಬಿಟ್ಟು ಪೋಸ್ಟ್ಪೋನ್ ಆ್ಯಸ್ ಇಟ್ ಈಸ್ ಇವತ್ತರೆಗೂ ಯಾವುದು ಅನೌನ್ಸ್ ಆಗಲಿಲ್ಲ ಅಟ್ಯಾಕ್ ಆಗಿದ್ರೂ ಬರ್ತೀವಿ ಬೇರೆ ಲ್ಯಾಂಗ್ವೇಜ್ ನಂಗೆ ದೊಡ್ಡ ಪಿಕ್ಚರ್ ಯಾವ್ದು ಫಿಫ್ತ್ ವಿಜಯ ಪಿಕ್ಚರ್ ಬರ್ತಾ ಇದೆ ರಜನಿಕಾಂತ್ ಟೆಂತ್ ಅಕ್ಟೋಬರ್ ಅವರು ಅಕ್ಟೋಬರ್ ಟೆಂತ್ ಮೂರು ಪಿಕ್ಚರ್ ಬರ್ತಾ ಇದೆ ಮಾಲ್ ಸಿಗುತ್ತೆ ಕನ್ನಡ ಪಿಕ್ಚರ್ ಜಾಸ್ತಿ ಕೊಡೋಲ್ಲ ನಾ ಹಿಂದಿ ಪಿಕ್ಚರ್ ಅದರ್ ಲ್ಯಾಂಗ್ವೇಜ್ ಜಾಸ್ತಿ ಶೋಸ್ ಕೊಡ್ತಾರೆ ಅವರು ಆಮೇಲೆ ಪಿಕ್ಚರ್ ಕಲೆಕ್ಷನ್ ಚೆನ್ನಾಗಿದ್ರೆ ಆಟೋಮೆಟಿಕ್ ಇನ್ಕ್ರೀಸ್ ಮಾಡ್ತಾರೆ